Audio Jungle.
ನೀರಿನ ಹಂಚಿಕೆ ವಿಚಾರದಲ್ಲಿ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯವನ್ನು ಪ್ರಶ್ನಿಸದೇ ಇರುವುದರಿಂದಲೇ ಸಾಕಷ್ಟು ತೊಂದರೆಯನ್ನು ಅನುಭವಿಸುವಂತೆ ಆಗುತ್ತಿದೆ ಎಂದು ತುರುವೇಕೆರೆ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪ ತಿಳಿಸಿದರು. ಗುಬ್ಬಿ ಪಟ್ಟಣದ ಶಾಸಕರ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ರೈತರಿಗೆ ಹಾಗೂ ಕುಡಿಯುವ ನೀರಿನ ಹಂಚಿಕೆಯಲ್ಲಿ ತಾರತಮ್ಯ ನೀತಿಯನ್ನು ಅನುಸರಿಸುವ ಜೊತೆಗೆ ನ್ಯಾಯಾಲಯದ ತೀರ್ಪುಗಳು ರಾಜ್ಯದ ವಿರುದ್ಧವಾಗಿದೆ. ಆದರೂ ಇದುವರೆಗೂ ಯಾರೂ ಪ್ರಶ್ನಿಸದೇ ಇರುವುದು ವಿಪರ್ಯಾಸ ಎಂದು ಕಿಡಿಕಾರಿದರು. ಇಂದಿನ ತೀರ್ಪನ್ನು ಪರಾಮರ್ಶಿಸಿ ಹೊಸ ನಿಯಮಗಳನ್ನು ರೂಪಿಸಿಕೊಳ್ಳದಿದ್ದರೆ ಮುಂದಿನ ಪೀಳಿಗೆಗೂ ಈ ಸಮಸ್ಯೆ ಮುಂದುವರಿಯುವುದು. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಹೋರಾಟ ನಡೆಸಬೇಕಿದೆ. ನೀರಿನ ವಿಚಾರದಲ್ಲಿ ಆಗಿರುವ ಅನ್ಯಾಯವನ್ನು ಪ್ರಶ್ನಿಸಿ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಲು ಕಾನೂನು ತಜ್ಞರ ಜೊತೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಕುಣಿಗಲ್ ಭಾಗಕ್ಕೆ ಪ್ರಸ್ತುತ ಅಗಲೀಕರಣಗೊಂಡಿರುವ ಹೇಮಾವತಿ ನಾಲೆಯಲ್ಲಿಯೇ ನೀರು ತೆಗೆದುಕೊಂಡು ಹೋಗಲು ಸಾಧ್ಯವಿದ್ದರೂ ಜಿಲ್ಲೆಯ ಜನತೆಯ ಕತ್ತು ಕೊಯ್ಯುವ ಉದ್ದೇಶದಿಂದಲೇ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ನಿರ್ಮಿಸುತ್ತಿದ್ದಾರೆ ಎಂದು ಟೀಕಿಸಿದರು. ಗ್ರಾಮೀಣ ಭಾಗದಿಂದ ಬಂದಿರುವ ನಾನು ಜಿಲ್ಲೆಯ ರೈತರಿಗೆ ಅನ್ಯಾಯವಾಗಲು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಜನರೊಟ್ಟಿಗಿದ್ದು ಹೋರಾಟ ನಡೆಸಿ ಜಿಲ್ಲೆಯ ಪಾಲಿನ ಹಕ್ಕನ್ನು ಪಡೆಯುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕನಕಪುರ ರಾಮ್ ಲೀಗಲ್ ಕಮಿಟಿ ಬೇಕಲ್ಲಪ್ಪ.
ಮಾಡಿದ್ದೀನಿ, ಮುಂದೆ ಮಾಡ್ತೀನಿ.
ಎಲ್ಲಿ ಮಾಡ್ದ ಮಾಡಿ ನಾವು ಇಲ್ಲಿ ಅಪ್ಪಿಯ ನೋಡಿ, ಒಂದು ಹೇಳ್ತೀನಿ ಕೇಳಿ. ಕಾವೇರಿ ಒಂದು ನಿಮಿಷ ನಿಮ್ಮ ಗಮನ ತರಗೆ ಬರ್ತೀನಿ. ಕಾವೇರಿ ಟ್ರಿಬ್ಯುನಲ್ ಡಿಸಿಷನ್ ಕೊಟ್ಟರು ಎರಡು ಸಾವಿರದ ಹದಿನೆಂಟರಲ್ಲಿ. ಏನು ಡಿಸಿಷನ್ ಕೊಟ್ಟರು? ನೂರ ಎಪ್ಪತ್ತೇಳು ಟಿ ಎಮ್ ಸಿ ತಮಿಳ್ನಾಡಿಗೆ ನಮಗೆ ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿದೆ, that judgment itself is wrong. ಇವತ್ತು ಪೇಪರ್ನ ಬಂದದ್ದು ನೋಡಿ, ಇದು ಅವೈಜ್ಞಾನಿಕ, ಆ್ಯಕ್ಚುಲಿಗೆ ಅದರ ಅವಶ್ಯ ಇಲ್ಲ. ಮುಖ್ಯಮಂತ್ರಿಗಳು ಕುಮಾರಣ್ಣ ಇದ್ದಾಗ ಇವರೇ D K Shivakumar irrigation minister ಇದ್ರು. ಸುಮಾರು ಏಳ್ನೂರು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟು ಚಾನಲ್ ವೈಡನ್ ಮಾಡಿದ್ರು. ಅಲ್ಲಿ ಮೊದಲು ನಾನ್ನೂರೈವತ್ತು ಕ್ಯೂಸಿಕ್ ಬಂತು, ಇವತ್ತು ಏಳ್ನೂರೈವತ್ತು ಎಂಟುನೂರು ಕ್ಯೂಸಿಕ್ ಬರ್ತದೆ ನೀರು. ಅಲ್ಲಿದ್ದೆಲ್ಲ ಬಿಟ್ಟರೆ ಆ ಕೆರೆಗೆ ಹೋಗ್ತದೆ. ಅದರಿಂದ ಇವ್ರು ಏನಾಗಿದ್ದಾರೆ, ಎಪ್ಪತ್ತನೇ ಕಿಲೋಮೀಟ್ರಲ್ಲಿ ಹದಿನೇಳುವರೆ ಅಡಿ ಪೈಪ್ ಹಾಕಿ ಅದನ್ನ ನೀರು ತೊಗೊಳಕ್ಕೆ ಹೋಗ್ತಾರೆ. ಅದರಿಂದ ನಮ್ಮ ಕ್ಷೇತ್ರದ ಜನಕ್ಕೆ, ನಮ್ಮ ಜಿಲ್ಲೆ ಜನತೆಗೆ ಅನ್ಯಾಯ ಆಗುತ್ತೆ. ಅದನ್ನು ನಾವು ಪ್ರತಿಭಟನೆ ಮಾಡ್ತೀವಿ. ರಂಗನಾಥ್ ಮಿಶ್ರಾ ರಿಟೈರ್ಡ್ ಆಗ್ತೀನಿ ಅಂತ ಜಡ್ಜ್ಮೆಂಟ್ ಕೊಟ್ಟು ಬರ್ ತೆವಲಿ ಬರ್ದೋದ್ರೆ ಅದು ಕ್ವಶನ್ ಮಾಡ್ಬೇಕಲ್ಲ. Nobody has question.
ಆಗ ಅದು ಹಂಗಾಯ್ತು ಹುಚ್ಚು ತೀರ್ಮಾನಗಳು. ಅವತ್ತೇ ಒಂದು ಅರ್ಜಿ ಹಾಕಿ ರಿವ್ಯೂ ಪಿಟಿಷನ್ ಕೇಳಿದ್ರೆ ನಮ್ಗಿನ್ನೂ ಹತ್ತು ಹದಿನೈದು ಟಿ ಎಮ್ ಸಿ ನೀರು ಬರೋದು. ಇವತ್ತು ಅವಕಾಶ ಇದೆ. ನಾನು ಈ ಸರಿ ಶಾಸನಸಭೆಯಲ್ಲಿ ನಾನು ಸಬ್ಜೆಕ್ಟ್ ಮಾತಾಡ್ತೀನಿ, ಕಾವೇರಿದು, ಮೇಕೆದಾಟು ಎರಡೂ ಮಾತಾಡ್ತೀನಿ. ಕಾವೇರಿ ಇವತ್ತು ಸಹ ನಮ್ಮ ಬೆಂಗಳೂರಿನಲ್ಲಿ ಏನಾಗಿದೆ ಕುಡಿಯೋ ನೀರಿಗೆ, ಅವತ್ತಿನ ನೈಂಟಿ ಒನ್ ಸೆನ್ಸಸ್ಸು ನಲ್ವತ್ತು ಲಕ್ಷ ಜನ ಇದ್ದಾರೆ ಬೆಂಗಳೂರಿನಲ್ಲಿ. ಅದು ಒನ್ ಥರ್ಡ್ ಅಂದರೆ ಹದಿನೇಳು ಲಕ್ಷ ಜನ ಕೊಟ್ಟಿದ್ದಾರೆ. ಹದಿನೇಳು ಲಕ್ಷ ಜನಕ್ಕೆ ನೀರು ಕೊಟ್ಟರೆ ಇವತ್ತಿನ ಪರಿಸ್ಥಿತಿ ಏನಿದೆ, it has cross more than one ಒಂದು ನೂರ ಇಪ್ಪತ್ತು ಕೋಟಿ ಜನ ಇದ್ದಾರೆ. ಅದನ್ನು ಸಹ ಕೇಳೋಕ್ಕೆ ಅವಕಾಶ ಇದೆ ನಮ್ಮ ಸರ್ಕಾರಕ್ಕೆ, ಕೇಳಿ ತಗೋಬೋದು. ಒಂದು ಇಪ್ಪತ್ತೈದು ಟಿ ಎಮ್ ಸಿ ಅಷ್ಟು ನೀರು ತಗೋಬೋದು. ಇನ್ನು ನಲವತ್ತೈದು ಟಿ ಎಮ್ ಸಿ ಯಾರಿಗೂ ಹಂಚಿಕೆ ಆಗಿಲ್ಲ, ಹಂಗೆ ಇದೆ.